ನಮಸ್ಕಾರ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಸರ್ವಮಂಗಳೇ ಮಾಂಗಲ್ಯ ಶಿವ ಸರ್ವತ್ರ ಸಾಧಕೆ ಶರಣ್ಯ ತ್ರಯಂಬಿಕೆ ದೇವಿ ಓಂ ನಾರಾಯಣಿ ನಮೋಸ್ತುತೆ ನಮೋಸ್ತುತೆ. ಜೈ ಶ್ರೀ ಏಕನಾಥೇ ಏಕನಾಥೇಶ್ವರಿ, ಜೈ ಉಚ್ಚಂಗೆಲ್ಲಮ್ಮ. ಇವರು ಈ ದೇವತೆಗಳು ಮದಕರಿಯ ಮನೆ ದೇವರುಗಳು. ಇವನು ಯಾವುದೇ ಯುದ್ಧಕ್ಕೆ ಹೊರಡಲಿ, ಈ ಎರಡು ದೇವತೆಗಳ ಆಶೀರ್ವಾದ ಇಲ್ಲದೆ ಯಾವ ಯುದ್ಧಕ್ಕೂ ಇವನು ಹೋಗ್ತಾ ಇರಲಿಲ್ಲ. ಹೀಗಾಗಿಬಿಟ್ಟು ಆತನ ಒಂದು ಇತಿಹಾಸವನ್ನು ಹೇಳ್ಬೇಕಾದ್ರೆ ಈ ಎರಡು ದೇವತೆಗಳನ್ನು ನೆನಪು ಮಾಡಿಕೊಳ್ಳುವುದು ತುಂಬ ಸೂಕ್ತ. ಅವರ ಪಾದಾರವಿಂದಗಳಿಗೆ ಪೊಡಮಟ್ಟು ನನ್ನ ಎರಡು ಮಾತುಗಳನ್ನು ಇತಿಹಾಸದ ಪುಟಗಳಲ್ಲಿ ತಿರುವಾಗ್ತಾ ಇದ್ದೀನಿ. ದಯವಿಟ್ಟು ಈ ಮದಕರಿ ನಾಯಕರ ಕೊನೆಯ ಅರಸು ಚಿಕ್ಕ ಮದಕರಿ ರಾಜವೀರ ಮದಕರಿ ನಾಯಕರ ಇತಿಹಾಸವನ್ನು ಸ್ವಲ್ಪ ಸಂಕ್ಷಿಪ್ತವಾಗಿ ನಿಮ್ಮ ಮುಂದಿಡೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಈಗ ಚಿತ್ರದುರ್ಗದಲ್ಲಿ ಯುದ್ಧದ ಕಾರ್ಮೋಡ ಕವಿದಿದೆ. ಎಲ್ಲ ಮಾತುಕತೆಗಳು ಮುಗಿದು ಚಿತ್ರದುರ್ಗದಲ್ಲಿ ಕೊನೆಗೆ ಯುದ್ಧವೇ ನಮಗೆ ಗತಿ, ಬೇರೆ ದಾರಿನೇ ಇಲ್ಲ ಅಂತೇಳಿ ಮದಕರಿ ನಾಯಕರುಗಳು ಹೈದರಾಲಿಯಿಂದ ಬಂದ ಮೇಲೆ ಅವರು ಏನು ತನ್ನ ಸ್ನೇಹಸ್ತ ತೋರಿ ಇವರನ್ನು ಏನಾದರೂ ಮಾಡಿ ನಮ್ಮ ಕಡೆಗೆ ಎಳಿಬೇಕು ಅಂತ ಪ್ರಯತ್ನ ಪಟ್ಟಿದ್ರು. ಅಲ್ಲಿ ಸರಸ ವಿರಸಗಳಿಂದ ಎಲ್ಲ ಯುದ್ಧದ ಮಾತುಕತೆಗಳು ಮುಗಿದು ವೈಮನಸ್ಸಿನಿಂದ ಇಬ್ಬರು ಚಿಕ್ಕ ಮದಕರಿ ವೀರ ರಾಜವೀರ ಮದಕರಿ ನಾಯಕ, ಪರಶು ಪರಶುರಾಮಪ್ಪ ನಾಯಕ ಇವರು ಚಿತ್ರದುರ್ಗಕ್ಕೆ ಹಿಂತಿರುಗ್ತಾರೆ. ಹಿಂತಿರುಗಿ ಇಲ್ಲಿ ಯುದ್ಧದ ಸನ್ನಿವೇಶಗಳನ್ನು ಎಲ್ಲ ಜನ ಪುರಜನರಿಗೆ ಡಂಗುರ ಸಾರಿಸಿ ಯುದ್ಧ ಪ್ರಾರಂಭ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ನಿಮ್ಮ ನಿಮ್ಮ ಆ ಸಹಾಯ ಹಸ್ತಗಳನ್ನು ತೋರಿಸಿ ನಮಗೆ ಯುದ್ಧಕ್ಕೆ ಮಾರ್ಗದರ್ಶನ ಮಾಡಬೇಕು ಅಂತಂತೇಳಿ ಒಂದು ದೊಡ್ಡ ದರ್ಬಾರನ್ನು ಸಭೆಯನ್ನು ಇವರು ಕರೀತಾರೆ. ಆ ಸಭೆಯಲ್ಲಿ ಮದಕರಿ ನಾಯಕರು ಈಗ ಬರ್ತಾ ಇದ್ದಾರೆ. ಶ್ರೀಮನ್ ಮಹಾನಾಯಕಾಚಾರ್ಯ ಬಿಚ್ಚುಗತ್ತಿ ವಂಶಸ್ಥ ಕಾಮಗೇತಿ ಕುಲತಿಲಕ ಅಗಲು ಕಗ್ಗೊಲೆ ಮಾನ್ಯ ಗಂಡು ಗೊಡಲಿಯ ಗಂಡ ಗಾದ್ರಿಮಲೆಯ ಬುಲಿ ಬರುತ್ತಿದ್ದಾರೆ ಬಹುಪರಾಕ್ ಬಹುಪರಾಕ್ ಅಂತಂತೇಳಿ ರಾಜವೀರ ಮದಕರಿಯನ್ನು ತನ್ನ ದರ್ಬಾರ್ ಸಭೆಗೆ ಬರಮಾಡಿಕೊಳ್ತಾ ಇದ್ದಾರೆ. ಈಗ ಬಂದು ಎಲ್ಲರೂ ಪುರಜನರು, ಸೈನಿಕರು, ಆಮೇಲೆ ಎಲ್ಲ ಮುಖ್ಯಸ್ಥರು ಆ ಸಭೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ.
ದುರ್ಗದ ಜನ, ಹಿರಿಯರು ಎಲ್ಲ ಸೇರಿ ಎಲ್ಲ ಒಂದು ತೀರ್ಮಾನ ಮಾಡಿ ಯಾವಾಗ ನಾಯಕರು ಅವರಿಗೆ ಮನವರಿಕೆ ಮಾಡ್ತಿದ್ದಾರೆ, ಇಲ್ಲ ಈಗ ಯುದ್ಧ ಫಿಕ್ಸ್ ಆಗಿಬಿಟ್ಟಿದೆ, ನಾವು ಅದನ್ನು ತಡೆಯೋಕ್ಕೆ ಸಾಧ್ಯವಿಲ್ಲ, ಮೈಸೂರು ಸಂಸ್ಥಾನ ಸಂಸ್ಥಾನದ ಸರ್ವಾಧಿಕಾರಿ ನಮ್ಮ ದುರ್ಗದ ಮೇಲೆ ಯುದ್ಧವನ್ನು ಸಾರಿಬಿಡ್ತಾರೆ, ಸೈನ್ಯ ಅವ್ರದ್ದು ಇನ್ನೇನು ಬಿಟ್ಟಿದೆ, ಬಂದೇ ಬಿಡ್ತದೆ, ಹೀಗಾಗಿಬಿಟ್ಟು ನಮ್ಮ ಸಿದ್ಧತೆಗಳನ್ನು ನಾವು ಮಾಡಿಕೊಳ್ಳಬೇಕು. ಹೆಂಗೆ ಅಂತ ಎಲ್ಲ ವಿಶಾಲವಾಗಿ ಅವರು ಮದಕರಿ ನಾಯಕರು ತಮ್ಮ ಪುರ ಸಭೆಯಲ್ಲಿ ಬಂದಿರತಕ್ಕಂಥ ಮುಖ್ಯ ಮುಖ್ಯಸ್ಥರಿಗೆ ವಿಷಯವನ್ನು ಮುಟ್ಟಿಸ್ತಾರೆ. ಅನಿವಾರ್ಯ ಪರಿಸ್ಥಿತಿ, ಯುದ್ಧ ಪ್ರಾರಂಭವಾಗಿದೆ, ನೀವೆಲ್ಲ ಸಹಕಾರ ಮಾಡಬೇಕು ಅಂತಂತೇಳಿ. ಆ ಪುರಜನರು, ಹಿರಿಯರು, ಪಟ್ಟಣ ಶೆಟ್ಟಿಗಳು, ನಾವು ಯುದ್ಧಕ್ಕೆ ನಾವು ಊಟ ಸಪ್ಲೈ ಮಾಡ್ತೀವಿ, ಎಲ್ಲ ಸಂಪ್ರ ಸಪ್ಲೈ ಮಾಡ್ತೀವಿ ಅಂತಂತೇಳಿ ಎಲ್ಲ ತಮ್ಮ ತಮ್ಮ ಅನಿಸಿಕೆಗಳನ್ನು ಹೇಳಿ ಎಲ್ಲರ ಮನೆಯಿಂದ, ದೊಡ್ಡ ದೊಡ್ಡ ಶ್ರೀಮಂತರ ಮನೆಯಿಂದ ಎಲ್ಲ ಸೈನಿಕರಿಗೆ ಊಟದ ವ್ಯವಸ್ಥೆಯನ್ನು ಎಲ್ಲ ಒಪ್ಕೊಂತಾರೆ. ಎಲ್ಲ ಮುಗಿದೋಗುತ್ತೆ ಪ್ರಕ್ರಿಯೆ. ಮದ್ದು ಗುಂಡುಗಳ ತನಿಖೆ ಆಗುತ್ತೆ. ನಮ್ಮಲ್ಲಿ ತ ಕತ್ತಿ, ಗುರಾಣಿ, ಬರ್ಚಿ, ಗಂಡುಗೊಡ್ಲಿ, ಯುದ್ಧದ ಸಾಮಗ್ರಿಗಳು ಎಲ್ಲ ಅವಲೋಕನ ಆಗುತ್ತೆ. ಅಲ್ಲಿಗೆ ಪರಶುರಾಮಪ್ಪ ನಾಯಕ ಸೇನಾಧಿಪತಿಗಳು ಬಂದು ಎಲ್ಲ ತನ್ನ ಎಲ್ಲ ನಮಗೆ ಯಾವುದು ಕೊರತೆ ಇಲ್ಲ ಮಹಾನಾಯಕರೇ, ಯುದ್ಧವನ್ನು ಪ್ರಾರಂಭ ಮಾಡ್ಬೋದು. ಆ ಊರಿನ ಎಲ್ಲ ಜನ ಯುವಕರು ಸಹ ಆ ಯುದ್ಧದಲ್ಲಿ ಪಾಲ್ಗೊಳ್ತೀವಿ ಅಂತೇಳಿ ಮುಂದೆ ಬರ್ತಾರೆ. ಅವಾಗ ಮದಕರಿ ನಾಯಕರು, ಬೇಡ, ನನಗೆ ಅವಶ್ಯಕತೆ ಬಿದ್ದರೆ ನಿಮ್ಮನ್ನೆಲ್ಲ ನಾನು ಉಪಯೋಗಿಸ್ಕೊಂತೀನಿ, ನೀವು ಮೊದಲು ಕತ್ತಿ ವರಸೆಗಳನ್ನು ಕಲೀರಿ ಅಂತಂತಂತೇಳಿ ಅವರಿಗೆ ಬೇರೆ ಟ್ರೈನಿಂಗ್ ಮಾಡಿ ಅವರಿಗೆ ಇದು ಮಾಡ್ತಾರೆ. ಊರಿನ ಜನರು ಎಲ್ಲ, ಸುತ್ತಮುತ್ತಲಿನ ಊರಿನ ಜನರು ಎಲ್ಲ ಅವರಿಗೆ ಸಹಕಾರ ಮಾಡ್ತಾರೆ. ಸಭೆ ಮುಗೀತತೆ. ಮುಂದೆ ಹೈದರಾಲಿ ಸೈನ್ಯ ಬಂದೇ ಬಿಡುತ್ತೆ. ಯುದ್ಧದ ಕಾರ್ಮೋಡ ಪ್ರಾರಂಭವಾಯಿತು. ಮೂಡಲ ಒಂಬೆಳಕು ಮೂಡ್ತಾ ಇದೆ. ಕಂಚಿನಾಳ್ ಕಣಿವೆಯಲ್ಲಿ ಎಪ್ಪುಗಟ್ಟಿದ ಕತ್ತಲ ಕತ್ತಲು ಮೇಲೆ ತನ್ನ ರಕ್ತ ಛಾಯೆಯನ್ನು ತೆಳುವಾಗಿ ಲೇಪಿಸಿ ಮೂಡಲ ಕೆಂಪು ಹರಿಯೋದ್ರೊಳಗಾಗಿ ಇರುಳೆಲ್ಲ ನಿದ್ರೆ ಮಾಡದೆ ಆ ನೇಸರು ಮೂಡುವುದನ್ನೇ ಕಾದು ಕುಳಿತ ಕೆಂಗಣ್ಣಾದ ಹೈದರಾಲಿಯ ಕಣ್ಣಿಗೆ ಕುಂಚಿಗನಾಳು ಬೆಟ್ಟದ ಹಿಂದಿದ್ದ ಚಿತ್ರದುರ್ಗ ಕಾಣಲೇ ಇಲ್ಲ. ಯಾಕಂದರೆ ಅಲ್ಲಿ ಅವರು ಬರಬೇಕಾದ್ರೆ ಒಂದು ಇನ್ಸಿ ಇನ್ಸಿಡೆಂಟ್ ನಡೆದಿರ್ತದೆ. ಅದಕ್ಕೆ ಪ್ರತಿಯಾಗಿ ಕಂಡಿದ್ದು ಇಂದಿನ ಇರುಳು ದುರ್ಗದ ಪಡೆಯ ಸೇನೆಯ ಮೇ ಸೇನೆಯ ಮೇಲೆ ನಡೆಸಿದ ಕಗ್ಗೊಲೆಯ ಕರಾಳ ದೃಶ್ಯ. ಅಲ್ಲಿ ಏನಾಗುತ್ತೆ, ಇವರ ಸೈನ್ಯ ದುರ್ಗದ ಹತ್ತಿರ ಬರ್ತಾ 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 ಬರ್ತಿರ್ಬೇಕಾದ್ರೆ ರಾತ್ರಿ ಮಧ್ಯರಾತ್ರಿ ಕತ್ತಲಿನಲ್ಲಿ ಒಂದು ಕತ್ತಲಿನಲ್ಲಿ ಆ ಕಾಸ ಬೇಡರ ಪಡೆ ತನ್ನ ಗಂಡು ಗೊಡಲಿಗಳಿಂದ ಇಡೀ ಸೈನ್ಯವನ್ನು ಕಡ್ದಾಕ್ಬಿಡ್ತಾರೆ. ಕುದುರೆ, ಆನೆ, ಫೌಜು, ಆಮೇಲೆ ಕಾ ಕಾ ಕಾಲಾಳುಗಳನ್ನು ಎಲ್ಲ ಕತ್ತಲ ರಾತ್ರಿಯಲ್ಲಿ, ಅವ್ರದ್ದೆಲ್ಲ ಕತ್ತಲ ರಾತ್ರಿಯಲ್ಲಿ. ಆವಾಗ ಇದು ಬರುತ್ತೆ ಅಂತ ವಿಷಯ ತಿಳಿದ ಮದಕರಿ ನಾಯಕ ಕಾಸಾ ಬೇಡರ ಪಡೆಗೆ ಆರ್ಡರ್ ಮಾಡಿಬಿಡ್ತಾನೆ, ಆಜ್ಞೆ ಮಾಡಿಬಿಡ್ತಾನೆ. ಇಡೀ ಕಾಸಾ ಬೇಡ್ರ ಬೇಡರ ಪಡೆ ರಾತ್ರಿ ಹೊತ್ತಿನಲ್ಲಿ ರಾವಿ ಅವ್ರನ್ನ ಇಡೀ ಸ ಬರ್ತಿದ್ದ ಸೈನಿಕರ ಮೇಲೆ ದಾಳಿ ಮಾಡಿಬಿಡ್ತದೆ, ಕಡ್ದಾಕ್ಬಿಡ್ತಾರೆ ಎಲ್ಲ ಪೂರ್ತಿ. ಆ ಇದೇನು ಇದ್ದಕ್ಕಿದ್ದಂಗೆ ಹಿಂಗಾಗ್ಬಿಡ್ತಲ್ಲ ಅಂತಂತೇಳಿ ಹೈದರಾಲಿ ಆ ಹಾಹಾಕಾರವನ್ನು ನೋಡಿಬಿಟ್ಟು ಆ ಯುದ್ಧದ ಒಂದು ಸನ್ನಿವೇಶವನ್ನು ನೋಡಿಬಿಟ್ಟು ಭಯ ಒಂದು ಭಯ ಹುಟ್ಟಿ ಎಲ್ಲೆಲ್ಲಿ ನೀವು ಪ್ರಯಾಣ ಮಾಡ್ತೀರೋ ಅಲ್ಲೆಲ್ಲಿ ತಂಗಿಬಿಡ್ರಿ, ಮುಂದಕ್ಕೆ ಹೋಗ್ಬೇಡ್ರಿ ಅಂತಂತೇಳಿ ಆಜ್ಞೆ ಮಾಡ್ತಾನೆ. ಸೈನ್ಯ ಅಲ್ಲೆಲ್ಲೆ ಅಲ್ಲೆಲ್ಲೆಲ್ಲೇ ಇದಾಗ ಅಲ್ಲಿಗೆ ಒಂದು ಸಾವಿರ ಎರಡು ಸಾವಿರ ಜನ ಸತ್ತೋಗಿರ್ತಾರೆ. ಕುದುರೆ, ಕಾಲಾಳು, ಅವು ಇವು ಎಲ್ಲ. ಮತ್ತಿರ್ಗ ಅಲ್ಲಿದ್ದ ನಗ ನಾಣ್ಯ, ಆಮೇಲೆ ಆಹಾರದ ಚೀಲ ಎಲ್ಲ, ನೀವು ಗಾಡಿ ಗೀಡಿ ಎಲ್ಲ ಕಂಪ್ಲೀಟ್ ಮುಳುಗೋಗಿರ್ತದೆ. ಆವಾಗ ಬೆಳಕರಿಯೋ ತನಕ ಅಲ್ಲೇ ಕೂತ್ಕೊಂತಾರೆ ಅವರು, ಇಡೀ ಸೈನ್ಯ, ಹೈದರಾಲಿ ಸೈನ್ಯ. ಅಲ್ಲಿ ಮತ್ತಿರ್ಗ ಮುಖಭಂಗ ಆಗಿಬಿಡ್ತದೆ ಹೈದರಾಲಿಗೆ. ಎಂಥ ಕೆಲಸ ಆಗ್ಬಿಡ್ತು ಇದು, ನಾವೇನು ಮಾಡಿದ್ದೀವಿ ಅಂತಂತಂತೇಳಿ ಅದು ಅದನ್ನು ಅವನು ಏನಂತ ಕರಿತಾನೆ, ಕಾಸ ಬೇಡ್ರ ಪಡೆ ಪಿಶಾಚಿ ಪಡೆ ಅಂತ ಕರಿತಾನೆ, ರಾಕ್ಷಸ ರಾಕ್ಷಸರ ಪಡೆ ಅಂತ ಕರೀತಾನೆ. ಅಂತ ಭಯ ಹುಟ್ಟಿಬಿಡ್ತದೆ. ಫಸ್ಟಿಗೆ ಇನ್ನೂ ಎಂಟ್ರೆನ್ಸ್ ಆಗ್ತಿದ್ದಂಗೆ ಯುದ್ಧ ನಾಲ್ಕು ಭಾಗ ಮಾಡಿ ಯುದ್ಧವನ್ನು ಅವರು ಸೈನ್ಯವನ್ನು ನಡೆಸ್ತಾ ಇರ್ತಾರೆ. ಹೀಗಾಗಿ ಅಲ್ಲಿ ಒಂದು ಕಡೆ ಈ ಕುಂಚಿನಾಳ್ ಕಡೆ ಕಡೆ ಬರ್ತಿದ್ದಂಥ ಸೈನ್ಯಕ್ಕೆ ಇದು ಅಪಾಯ ತಟ್ಟಿಬಿಡ್ತದೆ. ಎಲ್ಲ ಕಂಪ್ಲೀಟ್ ಸರ್ವನಾಶ ಮಾಡಿಬಿಡ್ತಾರೆ ಕಾಸ ಬೇಡರ ಪಡೆ. ಅಲ್ಲೇ ಸೋಲಾಗ್ಬಿಡ್ತದೆ. ಅವನು ಬರ್ತಿದ್ದಂಗೆ ಭಯ ಹುಟ್ಟಿಬಿಡ್ತದೆ ಅವನ ಹೃದಯದಲ್ಲಿ, ಅಬ್ಬಬ್ಬ ಇದೇನು ಕತೆ ಹಿಂಗೆ ಆಗ್ಬಿಡ್ತಲ್ಲ ಅಂತಂತೇಳಿ. ಅಪ್ಪಿ ಯಾವ ಪಿಶಾಚಿ ಪಡೆ ರ ರಣದೌತಣ ಉಳಿದವ ಕಂಡು ಹೈದರಾಲಿಯ ಕಣ್ಣು ತಿವಿದಂಗೆ ಆಗ್ಬಿಡ್ತದೆ. ಅವನಿಗೆ ಮನಸ್ಸಿಗೆ ಭಾಳ ಇದಾಗುತ್ತೆ. ಆ ಕೋಣಗಳು, ಕುದುರೆ, ಆನೆ, ಆ ರಕ್ತದ ಕೆಸರಿನಲ್ಲಿ ನೋಡುವ ಒಂದು ಬಿದ್ದು ಒದ್ದಾಡ್ತಾ ಇರ್ತವೆ. ಬೆಳಗ್ಗೆ ನೋಡ್ತಾನೆ, ಭಯಾನಕ ದೃಶ್ಯ. ಇದನ್ನು ಕಂಡು ಎಂಥ ಕರಾಳ ಬೀಭತ್ಸಾಗಲು ಇದು, ನನಗೆ ಈ ರೀತಿ ಆಗಿಬಿಡ್ತಾ ಸರ್ವಾಧಿಕಾರಿಗೆ ಅಂತಂತೇಳಿ ಭಾಳ ಯೋಚನೆ ಮಾಡ್ತಾನೆ. ಏನು ಚ ಭಾಳ ಹುಮ್ಮಸ್ಸಿನಿಂದ ಬರುತ್ತಿದ್ದ ಸೈನ್ಯ ಹೆದರಿ ಬಿಡ್ತದೆ ಪೂರ್ತಿ, ಮುಂದಕ್ಕೆ ಹೋಗೋದೇ ಇಲ್ಲ. ಅಲ್ಲಿಗೆ ಅವನಿಗೆ ಕೈ ತಡ್ಕೊಳಕ್ಕಾಗೋದಿಲ್ಲ. ಎಲ್ಲ ಬೈತಾನೆ, ಸುವರ್ ಸೈತಾನಿಕಿ ಬಚ್ಚ, ನೀವು ಮುಂದೆ ನಡ್ರಿ, ನೀವು ಯಾವುದಕ್ಕೆ ಹೆದರಬೇಡ್ರಿ, ನೀವು ಹೋಗಿದ್ದು ಹೋಗಿದ್ದಾಯಿತು, ಯಾವುದೇ ಕಾರಣಕ್ಕೂ ನೀವು ಧೈರ್ಯ ಕಳ್ಕೊಂಬೇಡ್ರಿ ಅಂತ ಸೈನ್ಯಕ್ಕೆ, ಆ ಸೈನ್ಯ ಸೇನಾಧಿಪತಿಗಳಿಗೆ ಇದಾಯಿತು. ಆಮೇಲೆ ಅವನ ಮನಸ್ಸಿಗೆ ಆ ಕಾಗೆಗಳು, ಹದ್ದುಗಳು ಕಂಡ ಇದರಲ್ಲಿ ಕಪ್ಪು ಕಣ್ ಕಂಬಳಿ ಒದ್ದ ದುರ್ಗದ ಬೇಡ ಪಡೆಯ ಕಾಸ ಬೇಡ ಪಡೆಯ ತನ್ನ ಅವರೆಲ್ಲ ಇವನಿಗೆ ಕನಸಿನಾಗೆ ಅಣಿಸಿದಂತಾಗ್ಬಿಡ್ತತೆ. ಅವನಿಗೆ ಬರೀ ಸಿಟ್ಟು, ಕ್ರೌರ್ಯ ಎಲ್ಲ ಒಂದೇ ಸರಿ ಜಾಸ್ತಿ ಆಗಿಬಿಡ್ತದೆ. ಹೀಗಾಗಿ ಅವನು ಮುಂದೆ ಸೈನ್ಯವನ್ನು ನಡೆಸ್ತಾ ಮುಂದಕ್ಕೆ ಹೋಗ್ತಾನೆ. ಯಾರೊಬ್ಬರಿಗೂ ಅವನು ಮಾತಾಡೋದಿಲ್ಲ. ಸೇನೆ ಸೇನಾಧಿಕಾರಿಗಳಿಗೆ ಬೈತಾನೆ, ಸಿಕ್ಕಾಪಟ್ಟೆ ಸಿಟ್ಟಾಗ್ತಾನೆ. ಅವನಿಗೆ ತಲೆ ಹುಚ್ಚಿಡ್ದಂಗೆ ಆಗ್ಬಿಡ್ತತೆ. ಹೀಗಾಗಿಬಿಟ್ಟು ಮೂರು ಕಡೆಯಿಂದ ಸೈನ್ಯವನ್ನು ನಡೆಸ್ತಾರೆ. ಆ ಕಡೆ ಗೋನೂರು ಕಡೆಯಿಂದ ಒಂದು ಸೈನ್ಯ ಬರ್ತತೆ, ಈ ಕಡೆ ಒಂದು ಸೈನ್ಯ ಬರ್ತತೆ, ಜಾನಕಲ್ ಮಾರ್ಗವಾಗಿ ಒಂದು ಸೈನ್ಯ ಬರ್ತತೆ, ಹೊಳಲ್ಕೆರೆ ಮಾಯಕೊಂಡ ಕಡೆಯಿಂದ ಒಂದು ಸೈನ್ಯ. ಇಡೀ ಚಿತ್ರದುರ್ಗವನ್ನು ಬ್ಲಾಕ್ ಮಾಡಿಬಿಡ್ತಾರೆ. ಅಷ್ಟು ಸೈನ್ಯ ಅವನಲ್ಲಿ ಇದಿರುತ್ತೆ, ಇಡೀ ಸ ಇದನ್ನೇ ಬ್ಲಾಕ್ ಮಾಡಿಬಿಡ್ತಾರೆ. ಆಮೇಲೆ ಅಲ್ಲಿ ಯಾರು ಚಿತ್ರದುರ್ಗದ ಒಳಗಡೆ ಎಂಟ್ರಿ ಆಗಂಗಿಲ್ಲ, ಯಾರು ಒಳ ಹೊರಗಡೆ ಬರೋಂಗಿಲ್ಲ, ಆ ಥರ ಬ್ಲಾಕ್ ಮಾಡಿಬಿಡ್ತಾರೆ. ಹೀಗಾಗಿ ಇದು ಒಂದು ಯುದ್ಧದ ಕಾರ್ಮೋಡ, ಯುದ್ಧದ ಕಾರ್ಮೋಡ ಅವ್ರನ್ನ ಪೂರ್ತಿ ಇದು ಮಾಡಿರ್ತತೆ. ಇದೊಂದು ಯುದ್ಧದ ಕಾರ್ಮೋಡ ಸನ್ನಿವೇಶ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇನ್ನು ಮುಂದೆ ಎರಡನೇ ಎಪಿಸೋಡ್ನಲ್ಲಿ ಮುಂದಿನ ಭಾಗವನ್ನು ಹೇಳ್ತಾ ಇದ್ದೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.